ಇರ್ತೀವಲ್ಲ ನಾವು, ಆ ಬೆಲ್ಲನ ಯಾವ ತರ ಮ್ಯಾನುಫ್ಯಾಕ್ಚರ್ ಅಂದ್ರೆ ಯಾವ ತರ ತಯಾರ್ ತಯಾರ್ ಮಾಡ್ತಾರೆ ಅನ್ನೋದನ್ನ ಆ ಒಂದು ಸಂಸ್ಕರಣೆನ ನಾವು ಇವತ್ತು ತೋರ್ಸ್ಕೊಡೋದಕ್ಕೆ ನಿಮ್ಗೆ ಹೊರಡ್ತಾ ಇದೀನಿ.
ಬನ್ನಿ ನಾವು ತೋರಿಸ್ತೀವಿ.
ಬನ್ನಿ, ಯಾವ ತರ ಬೆಲ್ಲ ಆಗುತ್ತೆ, ಅದು ಯಾವ ತರ ಇರುತ್ತೆ ಅಂತ ತೋರ್ಸ್ಕೊಡ್ತೀವಿ ನೋಡಿ. ಇದು ಏನ್ ಡೈರೆಕ್ಟ್ ನಮ್ಮ ಮಂಡ್ಯ ರೈತರು ಬೆಳೆದಿರುವಂತ ಹನ್ನೊಂದು ತೋಟ ಇದು ಹಾ
ಗೊತ್ತಾ? ಹಾ
ನೋಡಿ, ಇದೇ ಬೆಲ್ಲ ಇವಾಗ ನೋಡ್ತಾ ಇರೋದು ನಾವಿವಾಗ ನಮ್ಮ ಮಂಡ್ಯ, ಮಂಡ್ಯದ ಗೊತ್ತು, ಇಂಡಿಯಾಗೆ ಗೊತ್ತು. ಬನ್ನಿ, ಬೆಲ್ಲನ ಯಾವ ತರ ಮಾಡ್ತಾರೆ, ಹೇಗೆಲ್ಲ ಇರುತ್ತೆ, ಅದು ಒಂದು ತಯಾರಿಕೆ ಒಂದು ಭಾಗ ಭಾಗವಾಗಿ ತೋರ್ಸಕ್ಕೆ ಹೊಡ್ತಾ ಹೊಡ್ತಾ ಇದೀನಿ ನಿಮ್ಗೆ. ಇದು ಬಂದು ನಮ್ಮ ಮಂಡ್ಯ ರೈತರು ಬೆಳೆದಿರುವಂತ ಕಬ್ಬು. ಈ ಕಬ್ಬನ್ನ ಗದ್ದೆಯಿಂದ ಡೈರೆಕ್ಟ್ ತಂದು ನಿಲ್ಸಿದ್ದಾರೆ. ಬೆಲ್ಲ ತಿಂತಾ ಇದ್ರೆ ನಿಜವಾಗ್ಲೂ ಸೂಪರ್ ಆಗಿದೆ ಬೆಲ್ಲ. ಏನ್ ಫ್ರೆಶ್ ಬೆಲ್ಲ ಅಂತೀವೋ ಅದೇ ತರ ಇದೆ. ಬನ್ನಿ ನೋಡೋಣ. ಫಸ್ಟ್ ಇಲ್ಲಿ ನಮ್ಮ ಮಂಡ್ಯ ರೈತರು ಬೆಳೆದಿರುವಂತ ಒಂದು ಕಬ್ಬನ್ನ ಡೈರೆಕ್ಟ್ ಗದ್ದೆಯಿಂದ ಕಬ್ಬಿನ ಗದ್ದೆಯಿಂದ ತಂದು ಏನು ಮಿಷಿನ್ ಇದೆಯಲ್ಲ ಇಲ್ಲಿಂದ ಹಾಕ್ತಾ ಇದೀವಿ. ಈ ಒಂದು ಮಷೀನ್ ಅಲ್ಲಿ ಹಾಕಿದ ತಕ್ಷಣ ಇಲ್ಲಿ ನೋಡಿ ಬರ್ತಾ ಇರ್ಬೋದು, ನೋಡ್ತಾ ಇರ್ಬೋದು, ನಮ್ಮ ಒಂದು ಈ ಒಂದು ಕಬ್ಬು ಕಬ್ಬಿನ ಹಾಲಾಗಿ ಹೊರಗಡೆ ಇಲ್ಲಿಂದ ಹೋಗ್ತಾ ಇದೆ. ಇದನ್ನ ಪ್ರೋಸೆಸ್ ತೋರಿಸಿ, ಅದ್ರದ್ದು ಸಿಪ್ಪೆ ಬಂದು ಇಲ್ಲಿ ಹೋಗ್ತಾ ಇದೆ. ಸಿಪ್ಪೆ ಬಂದು ನೋಡ್ತಾ ಇರ್ಬೋದು, ಇಲ್ಲಿ ಹೋಗ್ತಾ ಇದೆ. ಇಲ್ಲಿಂದ ಕಬ್ಬಿನ ಒಂದು ಏನಿದೆ ಕಬ್ಬಿನ ಹಾಲು, ಈ ಕಬ್ಬಿನ ಹಾಲೇ ನಮ್ಗೆ ಇವಾಗ ನೋಡಿ ಈ ಬೆಲ್ಲ ಇದೆಯಲ್ಲ, ಈ ಬೆಲ್ಲ ನಮಗ್ ಸಿಗೋದು ಈ ಕಬ್ಬಿನ ಹಾಲಿಂದಾನೆ.
ಪಾಸ್ ಮಾಡು, ಪಾಸ್ ಮಾಡು. ಹಾ ಸಾಕು, ಪಾಸ್ ಮಾಡು.
ಬೆಲ್ಲ ಒಳ್ಳೆ ಯಾವ ತರ ಇದೆ ಅಂದ್ರೆ ಸಖತ್ತಾಗಿದೆ, ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಬೆಲ್ಲ ಯಾವ ಯಾವ ರೀತಿ ಸಂಸ್ಕರಣೆ ಆಗುತ್ತೆ ಅಂತ ಹೇಳ್ತಾ ಇದೀನಿ. ಫಸ್ಟ್ ಏನ್ ನೋಡಿದ್ರಲ್ಲ, ಫಸ್ಟ್ ಕಬ್ಬಿನ ಏನೋ ಕಬ್ಬಿನ ಜೊಲ್ಲೆನ ಹಾಕಿದ್ರು. ಆ ಕಬ್ಬಿನ ಜೊಲ್ಲೆ ಕಬ್ಬಿನ ಹಾಲಾಗಿ ಬಂದು ಇಲ್ಲಿ ಮೊದಲನೇದಾಗಿ ಒಂದು ಸಂಸ್ಕರಣೆ ಆಗುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿಂದ ಇದು ಕಣ ಏನ್ ಕೆಮಿಕಲ್ ಏನಾದ್ರು ಆಡ್ ಮಾಡ್ತೀವಾ? ಏನು ಇದ್ ಮಾಡಲ್ಲ, ಡೈರೆಕ್ಟ್ ಅಲ್ಲಿಂದ ಎರಡನೇ ಒಂದು ಸಂಸ್ಕರಣೆ ಆಗಿ ಇಲ್ಲಿ ಬರುತ್ತೆ.
ಏ ಇಲ್ಲ ಇಲ್ಲ ಇಲ್ಲ.
ಮೂರನೇದ್ ನೋಡ್ತಾ ಇರ್ಬೋದು, ಏನ್ ನಮ್ ಬೆಲ್ಲ ಆಗುತ್ತೆ ಎಷ್ಟು ಒಂದು ಭಾಗಗಳಾಗಿರುವಂತ ಇದೆ ಅಂತ ನೋಡ್ತಾ ಇರ್ಬೋದು. ಮೂರನೇದು ಕುದೀತಾ ಇದೆ ನೋಡಿ, ಅಷ್ಟೇ ಹುಷಾರಾಗಿರ್ಬೇಕು, ಅಷ್ಟೇ ಜಾಗರೂಕತೆಯಿಂದ ಇರ್ಬೇಕು. ಕುದ್ದಾದ್ಮೇಲೆ ಅಲ್ಲಿ ಸ್ವಲ್ಪ ತುಂಬಾ ಹೊತ್ತು ಬೇಯಿಸ್ತಾರೆ. ಬೇಯಿಸಿದ ತಕ್ಷಣ ನಮ್ಗೆ ರುಚಿ ರುಚಿಯಾದ ಬೆಲ್ಲ ನೋಡಿ ಇಲ್ಲಿ ಸಿಗುತ್ತೆ. ಇದೇ ಇದ್ರಲ್ಲಿ ಅಲ್ಲಿರುವಂತ ಒಂದು ರುಚಿ ರುಚಿಯಾದ ಸೂಪರ್ ಬೆಲ್ಲ ನೋಡ್ತಾ ಇದೀರಲ್ಲ, ಹೇಗಿದೆ ಅಂದ್ರೆ ಸೂಪರ್ ಆಗಿ ಸಖತ್ತಾಗಿದೆ ಬೆಲ್ಲ ಮಾತ್ರ. ಇದನ್ನ ತಿಂದು ಏನು ಪ್ಯೂರ್ ಪ್ಯೂರ್ ಬೆಲ್ಲ ಅಂತೀರಲ್ಲ ನೋಡಿ, ಇದೇ ಪ್ಯೂರ್ ಬೆಲ್ಲ. ಇವಾಗ ತಾನೇ ಮ್ಯಾನುಫ್ಯಾಕ್ಚರ್ ಆಗಿ ಅಂಟಂಟಿದೆಯಲ್ಲ, ಇದ್ರಲ್ಲೇ ಗೊತ್ತಾಗುತ್ತೆ ಒಂದು ಒಳ್ಳೆ ಪ್ಯೂರ್ ಬೆಲ್ಲ ಹೇಗಿರುತ್ತೆ ಅಂತ. ಇವಾಗ ನೋಡ್ತಾ ಇರ್ಬೋದು, ಎಲ್ಲೆಲ್ಲೋ ಎಲ್ಲೆಲ್ಲೋ ಅಂತ ಹೇಳ್ತಾ ಇರ್ತೀವಿ ನೋಡಿ. ಬಣ್ಣ ಯಾವಾಗ್ಲೂ ಒಂದು ಬೆಲ್ಲನ ಬಣ್ಣದಲ್ಲೇ ಕಂಡುಹಿಡಿತಾರೆ ಅಂತಾರೆ. ನನಗೂ ಅಷ್ಟು ಮಾಹಿತಿ ಗೊತ್ತಿಲ್ಲ, ಇವಾಗ ಏನ್ ಮಾಹಿತಿ ಗೊತ್ತಿದೆಯೋ ಅದ್ರಲ್ಲಿ ನಾನು ಹೇಳ್ತಾ ಇರೋದು. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದ್ರೆ ಇದ್ರಲ್ಲಿ ಕಲರಲ್ಲೇ ಗೊತ್ತಾಗುತ್ತೆ ಯಾವ್ದೇ ಬೆಲ್ಲ ಆದ್ರೂ ಕೂಡ. ನೋಡ್ತಾ ಇದ್ರಲ್ಲ, ಈ ಕಲರಲ್ಲೇ ಗೊತ್ತಾಗುತ್ತೆ, ನೋಡ್ತಾ ಇರ್ಬೋದು. ಮತ್ತೆ ಇನ್ನೊಂದು ಬೆಲ್ಲ ಈ ಬೆಲ್ಲ ನೋಡ್ತಾ ಇರ್ಬೋದು ನೋಡಿ, ಹಚ್ಚು ಹಚ್ಚಾಗಿ ಡೈರೆಕ್ಟ್ ಮಂಡ್ಯ ಒಂದು ಮಾರುಕಟ್ಟೆಗೆ ಹೋಗ್ತಾ ಇದೆ ಈ ಬೆಲ್ಲಗಳೆಲ್ಲ ನೋಡ್ತಾ ಇರ್ಬೋದು. ಅದು ಬಿಸಿ ಯಾವ ತರ ಆಗಿರುತ್ತೆ ಅಂತ ಈ ಅಂಡರ್ ಗ್ರೌಂಡ್ ಅಲ್ಲಿ ಅಲ್ಲಿಂದ ಬರ್ತಾ ಇದೆಯಲ್ಲ, ಅದೆಲ್ಲ ಆಗಿ ಸಿಪ್ಪೆಗಳು ಹೋಗಿ ಇಲ್ಲಿ ಒಳಗಡೆ ಹೋಗ್ತಾ ಇದೆ. ಇಲ್ಲಿ ಒಳಗಡೆ ಫುಲ್ ಉರಿ ಹಾಕಿದ್ದಾರೆ ಬೆಲ್ಲ, ಏನೋ ಫುಲ್ಲು ಬೆಂಕಿ
ಬೆಂಕಿ ತೋರ್ಸಂಗಿಲ್ಲ, ತೋರ್ಸು, ಓಪನ್ ಮಾಡು. ಅತ್ತಿಗೆ ಅತ್ತಿಗೆ ಅತ್ತಿಗೆ.
ಹೆಂಗೆ ನೋಡ್ತಾ ಇರ್ಬೋದು. ಈ ಬೆಲ್ಲ ಏನು ನಾವ್ ಅಲ್ಲಿ ಇದಾಕಿದ್ವಿ ಕಬ್ಬಿನ ಜೊಲ್ಲೆ, ಆ ಕಬ್ಬಿನ ಜೊಲ್ಲೆ ಎಲ್ಲ ಪುಡಿಯಾಗಿ ಇಲ್ಲಿಂದ ಬಂದು ಇಲ್ಲಿ ಒಳಗಡೆ ಹೋಗ್ತಾ ಇದೆ ನೋಡಿ ಮಿಷಿನರಿಯಲ್ಲಿ. ಇಲ್ಲಿಂದ ಈ ಬೆಂಕಿ ಹೋಗ್ತಾ ಇದೆ. ಬೆಂಕಿ ಹೋದಾದ್ಮೇಲೆ ನಾನು ಆಗ್ಲೇ ತೋರ್ಸಿದ್ನಲ್ಲ, ಆ ಒಂದು ಸಂಸ್ಕರಣೆ ಆಗಿ ಒಂದು ರೆಡಿಮೇಡ್ ಬೆಲ್ಲ ಕಂಪ್ಲೀಟ್ ಆಗಿ ಸಿಗುತ್ತೆ. ನೋಡ್ತಾ ಇರ್ಬೋದು. ಬೆಲ್ಲ ಯಾವತ್ತೇ ಆಗ್ಲಿ ರುಚಿ ರುಚಿಯಾಗಿ ಹೇಗಿರುತ್ತೆ ಅಂತ ಈ ಕಲರ್ ಅಲ್ಲೇ ನಾವು ನೋಡ್ತಾ ಇದೀವಲ್ಲ ಬೆಲ್ಲಗಳು ನೋಡಿ. ಈ ತರ ಹೇಳ್ತಾ ಈ ಬೆಲ್ಲ ಒಂದು ಸೂಪರ್ ಆಗಿದೆ ಅಂತ ಹೇಳ್ತಾ, ಬಟ್ ಏನ್ ನಾವ್ ಇವಾಗ ಏನ್ ನೋಡಿದೀವೋ ಅಷ್ಟು ಮಾಹಿತಿನ ಮಾತ್ರ ಹೇಳಿದೀವಿ. ಇದರಿಂದ ನೀವು ರೈತರಾಗಿ ರೈತರಿಗೆ ಕಂಪ್ಲೀಟ್ ಆಗಿ ಯಾವ ತರ ಅಂತ ಗೊತ್ತಾಗಿರುತ್ತೆ. ಓನರ್ ನೋಡಿ ಅಲ್ಲೇ ಹೋಗ್ತಾ ಇದಾರೆ. ಹೇಗಿದೆ ಅಣ್ಣವ್ರೆ ಬೆಲ್ಲ? ನೀವೇ ಮಾಡಿರುವಂತ ಬೆಲ್ಲ ಹೇಗ್ ಅನ್ಸುತ್ತೆ?
ಓನರ್ ಅಭಿಪ್ರಾಯ ತಗೋ. ಓನರ್ ಮಾತಾಡ್ಬೇಕು, ಅವ್ನು ಮಾತಾಡೋದು ಚೆನ್ನಾಗಿರ್ತದೆ. ಜೀವನ್ ಜಿಂದಗಲಿ ಮಸ್ತ್ ಕಲ್ ಅಂದರ್
ಜೀವಾನ್ ಜನ್ಗಲೈ ಮಸ್ತ್ ಗಲಂಗರ್.
ಹಂಗೆ.
ನೋಡ್ಪಾ ನೋಡ್ತಾ ಇರ್ಬೋದು ಸ್ನೇಹಿತರೆಲ್ರು ಬೆಲ್ಲ ಯಾವ ತರ ಪರಿಷ್ಕರಣೆ ಆಗುತ್ತೆ ಅಂತ ನೋಡ್ತಾ ಇದಾರೆ.
ಗೈಡ್ ಐತೆ ಏನು ಬನ್ನಿ ಬರೋದೆ.
ಇದನ್ನೆಲ್ಲ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾ ಸೂಪರ್ ಬೆಲ್ಲನ ನಾವು ಈ ತರ ತೋರಿಸ್ತಾ ಇದ್ದೇವೆ.
Narasimha ಬೇಕಾದ್ರೆ ಸಿಗ್ತದೆ, ಕೇಳಿ.
ಇದೇ ಸೂಪರ್ ಬೆಲ್ಲ. ಇಟ್ಕೋ.
ಬಿಡು, ಆಫ್ ಮಾಡೋಣ.
ಏನ್ ಬೇಕು? ರೆಡಿ? ನಮಸ್ಕಾರ, ಇವತ್ತು ತಗೊಂಡೋಗ್ತಾ ಇದೀವಿ ನಮ್ಮ ಮಂಡ್ಯದ ಬೆಲ್ಲನ ನಮ್ಮ ಮಾಗಡಿಗೆ ತಗೊಂಡೋಗ್ತಾ ಇದೀವಿ. ನೋಡ ಬನ್ನಿ, ರುಚಿಯಾಗಿತ್ತು ಇಲ್ಲ.